ಅಲ್ಲಿ ಬಂದಿರೋದೆಲ್ಲ ನೋಡಿರ್ತೀನಿ ನಾನು. ಅವರು ಇನ್ನೊಬ್ರು ಜೂನಿಯರ್ ಇದ್ದಾರೆ, ಹುಡುಗ ಶಾಸ್ತ್ರಿ ಮಗನ್ಗಿಂತ ತಲೆಹರಟೆ ಅವನು ಜೂನಿಯರ್, ಗೊತ್ತಾಯ್ತಲ್ಲ. ದಿನ ಏನೋ ಪಾಪ ಎಲ್ಲ ಹೇಳ್ದೆ, ಒಂದ್ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟು ಮಾಡಪ್ಪ ಅಂತ ಹೇಳ್ದೆ, ಟೈಮ್ ಕೇಳ್ದೆ. ಇದ್ದಕ್ಕಿದ್ದಂಗೆ ಅನಾರೋಗ್ಯ ಅಂತ ಜೂನಿಯರ್ ಹೇಳೋದು. ನಾನು ಹೇಳ್ದೆ ಇನ್ನೊಂದ್ ಡೇಟ್ ಕೊಡ್ತೀನಿ, ಅದು ಬರ್ಬೇಕು ಅಂತ. ಬರ್ಲಿಲ್ಲ ಅಂದ್ರೆ ಡಿಸ್ಮಿಸ್ ಫಾರ್ ನಾನ್ ಪ್ರಾಸಿಕ್ಯೂಷನ್, ಬರ್ಲಿಲ್ಲ ಡಿಸ್ಮಿಸ್ ಫಾರ್ ನಾನ್ ಪ್ರಾಸಿಕ್ಯೂಷನ್ ಮಾಡಿದೆ. ಅವತ್ತಿಂದ ಆಚೆಗೆ ಕೋಪ, ಕೋರ್ಟ್ ಮೇಲೆ ಕೋಪ. ಅಲ್ಲಿ ಬರೋದು ಹಂಗೆ ಸುಮ್ನೆ ಹಂಗ್ ನೋಡೋದು, ಆ ಕಡೆ ಈ ಕಡೆ ತಿರ್ಗೋದು, ಹೊಟ್ಟೋಗೋದು. ಯಾರಿಗ್ ಲಾಭ, ಯಾರಿಗ್ ನಷ್ಟ? ಊರ್ನಾಗೆ ಒಂದು ಗಾದೆ ಇದೆ, ಕೆರೆ ಮ್ಯಾಗ ಮುನ್ಸ್ಕೊಂಡು ತೊಳ್ಕೊಳ್ಳಿಲ್ವಂತೆ. ಲಾಸ್ ಯಾರ್ಗೆ? ಅಷ್ಟೇ. ಬಿಟ್ಬಿಡ್ಬೇಕು ಅಲ್ಲಿಗೆ. ಅದೊಂದೇ ಕೇಸ್ ಅಲ್ವಲ್ಲ ಇರೋದು ನಮ್ಗೆ, ಬೇಕಾದಷ್ಟಿದೆ. ಬಂದವ್ರದ್ ಮಾಡೋಣ, ಬರ್ದೇ ಇದ್ದವ್ರಿಗೆ ಕಾನೂನು ಪ್ರಕಾರ ಏನಾಗ್ಬೇಕು ಅದಾಗತ್ತಷ್ಟೆ. ಆಗತ್ತೆ ಕೆಲವು ಸಂದರ್ಭದಲ್ಲಿ ಈ ಕೋರ್ಟು ಆ ಕೋರ್ಟು ಅಂತ ಆಗುವಾಗ ಅದರಲ್ಲೂ ಪ್ರಿಫರೆನ್ಸ್ ಇರುತ್ತೆ. ಯಾರು 11 ಗಂಟೆಗೆ ಡಿಸ್ಮಿಸ್ ಮಾಡ್ತಾರೆ ಅಂತಾರೆ, ಅವ್ರ ಕೋರ್ಟ್ಗೆ ಎಲ್ಲರೂ ಹಾಜರಿರ್ತಾರೆ. ಪರವಾಗಿಲ್ಲ ಅವರು ಸ್ವಲ್ಪ ಓಕೆ ಅನ್ನೋರ್ಗಾದ್ರೆ 4 ಗಂಟೆಗೂ ಬರಲ್ಲ ಬೇಕಾದ್ರೆ. ಅಷ್ಟ್ ಬಿಟ್ಬಿಟ್ರೆ ಆಯ್ತು ಅಷ್ಟೆ. All right.
My lord, serial number 40, I am for the petitioner in this case, my lord.
Petitioner?
ಹೌದು my lord.
ಅಲ್ಲ, ಪೆಟಿಷನರ್ ಹೆಂಗ್ರಿ ಅಪೀಲ್ ನಲ್ಲಿ?
Sorry, appellant, my lord, sorry, my lord.
ಹಾ, ಮುಂದೆ.
My lord, ಅದರಲ್ಲಿ ಫೈಲ್ ಮಿಸ್ಪ್ಲೇಸ್ ಆಗಿದೆ. ಒಂದು week may be time may be granted, my lord.
What do mean by file misplace ಆಗಿದೆ ಅಂತ?
ಅಲ್ಲ, ಅದು ಫೈಲ್ ಆಫೀಸ್ ಇದು ಮಾಡ್ಬೇಕಾದ್ರೆ ಮಿಸ್ ಆಗಿದೆ my lord.
ಈಗ ಶ್ರೀನಿವಾಸ ಮೂರ್ತಿಗಳಿದಾರಾ?
ಇದಾರೆ ಸ್ವಾಮಿ, ಆಫೀಸು ಮೇಕ್ರಿ ಸರ್ಕಲ್ ಶಿಫ್ಟ್ ಮಾಡಿದೀವಿ, ಹಂಗಾಗಿ ಫೈಲ್ ಮಿಸ್ ಆಗಿದೆ.
ಸದ್ಯ ಒಳ್ಳೇದಾಯ್ತು. ಹೆಚ್ಚು ಬೆಳಗ್ಗೆಯಿಂದ ಏನ್ ಮಾಡ್ತಾ ಇದ್ರಿ ಟೈಮ್ ಕೇಳಕ್ಕೆ?
ಸಾರಿ my lord, ಇದು ಫೈಲ್ ಇದಾಗಿದ್ರಿಂದ ಅದು ಇದು ಮಾಡ್ಲಿಲ್ಲ, ಹುಡುಕ್ತಾ ಇದ್ದ ಫೈಲ್.
ಕೋರ್ಟ್ ಮಿಸ್ ಆಗೋಗ್ಬಿಟ್ಟಿತ್ತೆ ನಾವು.
ಇಲ್ಲ ಇಲ್ಲ, ಫೈಲ್ ಇದು ಮಿಸ್ ಆಗಿ ಫೈಲ್ ನೋಡ್ತಾ ಇದ್ದ my lord.
ಅದೇಪಾ ಬೆಳಗ್ಗೆ ಕರೆದ್ವಲ್ಲ, ಅವಾಗ ಇರ್ಲಿಲ್ವಲ್ಲ.
Sorry, my lord, morning I could not able to appear.
ಏನ್ ಹೇಳ್ತೀರಿ ನಿಮ್ ಕಕ್ಷಿಗಾರ್ಗೆ? ನಿಮ್ ಫೈಲೆಲ್ಲ ಕಳ್ದಾಕ್ಬಿಟ್ಟಿದೀವಿ ಅಂತ ಹೇಳ್ತೀರೇನು?
ಇಲ್ಲ ಇಲ್ಲ ಸ್ವಾಮಿ.
ಮತ್ತೆ what is the answer that you are going to give it to the client?
I verify, my lord. No, it is somewhere in misplace in the other files, my lord. It may be traced out, my lord. By next week we'll submit, my lord.
On behalf of appellant Shri, what is your name?
Muralidhar, my lord.
P Muralidhara, relist this matter for hearing on 24/11.
Oblige, my lord.